ತರಕಾರಿ ಮಾರುಕಟ್ಟೆ ಈ ಐದಾರು ವರ್ಷದಿಂದ ಇರೋದಲ್ಲ, ಸುಮಾರು ನಲವತ್ತೈವತ್ತು ವರ್ಷದಿಂದ ಇಲ್ಲೇ ಇರೋದು. ಇಲ್ಲಿ ಯಾರು ವ್ಯಾಪಾರ ಮಾಡಿದ್ದು ಅಂದ್ರೆ ರೈತರು ಬಂದು ತಮ್ಮ ತರಕಾರಿಗಳನ್ನ ಇಲ್ಲಿ ಮಾರ್ಕೊಳ್ತಾ ಇದ್ರು, ಬಕರಿಗಳಲ್ಲಿ ತಂದು ಇಟ್ಕೊಂಡು ಮಾರ್ಕೊಳ್ತಾ ಇದ್ರು. ಅದು ಮೊದಲಿಂದಾನೇ ಬಂದು ಇಲ್ಲಿ ರೈತರಿಗೆ ಈ ಜಾಗ ಬಿಟ್ಟು ಬೇರೆ ಕಡೆ ಎಲ್ಲಾದ್ರೂ ಅನುಕೂಲ ಇದೆಯಾ? ಯಾವುದೇ ತರಕಾರಿ ತಂದು ಮಾರೋದಕ್ಕೆ ಇಲ್ಲ. ಸುಮಾರು ವರ್ಷಗಳಿಂದ ಇಲ್ಲೇ ಮಾರ್ಕೊಳ್ತಾ ಇರೋದು. ರೈತರು ಇಲ್ಲಿಗೆ ಬರ್ತಾ ಇದ್ರೆ ಮಾರುಕಟ್ಟೆ ಇರಲ್ಲ. ರೈತರು ಬರ್ತಾರೆ, ಮಾರ್ಕೊಂಡು ಹೋಗ್ತಾ ಇದ್ದಾರೆ. ವಯ ಯಾರಾದ್ರೂ ಒಬ್ರು ಬೇಕು, ಮಾಲೂರ್ಗೆ ಹೋಗೋದಿಕ್ಕೋ, ಕೋಲಾರ್ಗೆ ಹೋಗೋದಿಕ್ಕೋ, ಬೆಂಗಳೂರಿಗೂ ಹೋಗೋದಿಕ್ಕೋ, ಕಳ್ಸೋದಿಕ್ಕೋ ಯಾರೋ ಒಬ್ರು ಬೇಕು. ಅದಕ್ಕೆ ಯಾರೋ ಒಬ್ರು ನಿಂತ್ಕೊಳ್ತಾರೆ. ರೈತರು ಬೆಳೆದು ಬಂದಂತ ವಸ್ತುನ ಇಲ್ಲಿ ಮಾರ್ತಾ ಇದ್ದಾರೆ. ವರ್ಷ ವರ್ಷನೂ ಬರೋದು, ಅದು ಸ್ಟಾರ್ಟಿಂಗ್ ಅಲ್ಲಿ ಬರೋದಿಲ್ಲ, ಮಧ್ಯದಲ್ಲಿ ಬರೋದು. ಹಣ ಕೇಳೋದು, ಯಾರೋ ಒಂದ್ ನಾಲ್ಕೈದು ಜನ ಬಂದು ನಮ್ಗೆ ಹಣ ಕೊಡಿ, ನಾವು ಇಲ್ಲಿ ಮಾರ್ಕೆಟ್ ಮಾಡ್ಕೊಳ್ಳೋದಕ್ಕೆ ತೊಂದರೆ ಮಾಡಲ್ಲ ಅಂತ ರೈತರ ಹೆಸರು ರೈತ ಸಂಘ ಅಂತ ಹೇಳೋದು, ರಕ್ಷಣಾ ವೇದಿಕೆ ಅಂತ ಹೇಳೋದು, ಈ ತರ ವೇದಿಕೆಗಳು ಹೇಳ್ಕೊಂಡು ಬಂದು ರೈತರಿಗೆ ತೊಂದರೆ ಮಾಡಕ್ ಬರೋದು. ಸಡನ್ ಆಗಿ ನಿಲ್ಸ್ಬಿಟ್ರೆ ಇವತ್ತು ತಂದಿರೋರು ಮಾರ್ಕೆಟ್ಗೆ ಮೂಟೆಗಳು ತಂದಿರಲ್ಲ, ಅವ್ರು ಎಲ್ಲಿ ಕಳ್ಸೋದು? ಮಧ್ಯಾಹ್ನಕ್ಕಾದ್ರೇನೆ ಅದ್ರ ವ್ಯಾಲ್ಯೂ ಕಮ್ಮಿ ಆಗುತ್ತೆ. ಇವ ಆವತ್ತು ಬಂದು ಬೆಳೆದು ಬಂದಿರೋದನ್ನ ಆವತ್ತೇ ಮಾರ್ಕೋಬೇಕು. ಇದೆಲ್ಲ ಮಾಡಬಾರ್ದು, ತಪ್ಪು ಇದು. ಸುಮಾರು ವರ್ಷಗಳಿಂದ ರೈತರು ನಡೆಸ್ತಾ ಇರೋ ಮಾರ್ಕೆಟ್ ಶ್ರೀನಿವಾಸಪುರದಲ್ಲಿ ಇದು. ಯಾರೋ ಬೇರೆ ಅಂಗಡಿ ವ್ಯಾಪಾರಸ್ಥರು ನಡೆಸ್ತಾ ಇರೋದಲ್ಲ, ರೈತರು ಬೆಳೆದು ಇಲ್ಲಿ ಮಾರ್ಕೊಳ್ತಾ ಇರೋದ್ರಿ. ಯಾಕ್ರಿ ನಿಮಗೆ ಹೊಟ್ಟೆ ಕಿಚ್ಚು? ಎಲ್ಲೆಲ್ಲೋ ಸರ್ಕಾರಗಳೆಲ್ಲ ಇವಾಗ ಅಂಗಡಿಗಳು ತಗೊಂಡಿರ್ತಾರೆ, ಮಾರ್ಕೆಟ್ ಕಮ್ಮಿ ಆಗಿದೆ ಆಲ್ರೆಡಿ. ಇಲ್ಲಿ ಯಾಕೆ ಹೊಟ್ಟೆ ಕಿಚ್ಚು ಪಡ್ತೀರಿ? ಯಾರು ನಿಮ್ಮ ಸ್ವಾರ್ಥಕ್ಕೆ ಹಣ ತಗೊಳ್ಳೋದಕ್ಕೆ, ನಿಮಗೇನೋ ಖರ್ಚುಗಳಿಗೋಸ್ಕರ ಇಷ್ಟು ಜನ ರೈತರಿಗೆ ವ್ಯಾಪಾರಸ್ಥರಿಗೆ ತೊಂದರೆ ಮಾಡೋದಕ್ಕೆ ಬರಬಾರ್ದು. ಇದು ಸರಿಯಲ್ಲ. ನಾವು ಇಲ್ಲೆಲ್ಲ ದಿನಾಗ್ಲಿರೋರು, ನಮ್ಮ ಮನೆಗಳೆಲ್ಲ ಇಲ್ಲೇ ಇರೋದು, ನಮಗಿಲ್ದೇ ಇರೋ ತೊಂದರೆ ಬೇರೆಯವ್ರಿಗಿದ್ಯಾ? ಯಾಕೆ ಈ ತರ ಮಾಡ್ತೀರಾ? ಇವೆಲ್ಲ ತಪ್ಪಪ್ಪ, ಮಾಡಬಾರ್ದು. ದಯವಿಟ್ಟು ಈ ಥರ ಕೆಲಸಗಳನ್ನು ಮಾಡಬಾರ್ದು.
ಸರ್, ಅವ್ರ ವಾದ ವ್ಯಾಪಾರಕ್ಕೆ ನಾವು ತೊಂದರೆ ಮಾಡ್ತಾ ಇಲ್ಲ, ಎ ಪಿ ಎಂ ಸಿ ಮಾರುಕಟ್ಟೆ ಇದೆಯಲ್ಲ, ರಸ್ತೆಯಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇದೆ ಅಂತ ಅವ್ರ ವಾದ ಸರ್.
ಹಾಂ ಸರ್, ಬೇಕಾಗಿರೋರು ಯಾರು ಟ್ರಾಫಿಕ್ ಕಿರಿಕಿರಿ ಇಲ್ಲ, ಇನ್ನೊಂದು ಕಿರಿಕಿರಿ ಇಲ್ಲ ಅಂತ ಸರ್ಕಾರದಲ್ಲಿ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಕೊಳ್ಳೋ ಜಾಗನ ಇವ್ರು ಮಾಡಿ ತೋರಿಸಿ ಇವ್ರಿಗೆಲ್ಲ ವ್ಯವಸ್ಥೆ ಮಾಡ್ಬೇಕಾದ್ರೆ ಯಾರು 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 ಮಾಡ್ಬೇಕಾ? ಸರ್ಕಾರ ಅವ್ರು ಮಾಡ್ಲಿ. ಎ ಪಿ ಎಂ ಸಿಗೆ ಹೋಗಿ, ಎ ಪಿ ಎಲ್ಲಿ ಹೋಗೋದು? ಎ ಪಿ ಎಂ ಸಿ ಎಲ್ಲಿ ಎ ಪಿ ಎಂ ಸಿಲಿ ಜಾಗ ಇದೆಯಾ?
ಟೊಮಾಟೊ ಕೊಂಡವ್ರೆ ಇಲ್ಲ, ಟೊಮಾಟೊ ಕೊಂಡ್ಕೊಂಡವ್ರೆ ಇಲ್ಲ, ಅವರೆಕಾಯಿ ಯಾರು ಕೊಂಡವ್ರು ಹೇಳಿ ಅಲ್ಲಿ.
ಅಲ್ಲ ಅಲ್ಲ, ಎಲ್ಲಿ ಹೊಟ್ಟೋಗೋದು? ಒಟ್ಟೋಗಿ ಒಟ್ಟೋಗಿ ಅಂದ್ರೆ ಸಣ್ಣ ವಿಚಾರ ಅಲ್ಲ ಇದು.